ಎಲ್ಲರಿಗೂ ನಮಸ್ಕಾರ. ಮಾಘ ಮಾಸದ ಹುಣ್ಣಿಮೆ ವ್ರತದ ಬಗ್ಗೆ ಪ್ರಾಚೀನ ಪುರಾಣ. ಪ್ರಾಚೀನ ದಂತಕಥೆಯ ಪ್ರಕಾರ ಒಬ್ಬ ಬ್ರಾಹ್ಮಣನು ಕಾಂತಿಕಾ ನಗರದಲ್ಲಿ ವಾಸಿಸುತ್ತಿದ್ದನು ಮತ್ತು ಅವನ ಹೆಸರು ಧನೇಶ್ವರ. ದೇಣಿಗೆ ಕೇಳುತ್ತಾ ಜೀವನ ನಡೆಸುತ್ತಿದ್ದ. ಆತನಿಗೆ ಮಕ್ಕಳಿರಲಿಲ್ಲ. ಒಂದು ದಿನ ಧನೇಶ್ವರನು ತನ್ನ ಹೆಂಡತಿಯೊಂದಿಗೆ ದೇಣಿಗೆ ಕೇಳುತ್ತಿದ್ದನು. ಜನರು ಅವನ ಹೆಂಡತಿಯನ್ನು ಬಂಜೆ ಎಂದು ಆರೋಪಿಸಿದರು ಮತ್ತು ಅವಳನ್ನು ಅಪಹಾಸ್ಯ ಮಾಡಲು ಪ್ರಾರಂಭಿಸಿದರು. ಅವರಿಗೆ ದೇಣಿಗೆ ನೀಡಲು ನಿರಾಕರಿಸಿದರು. ಈ ಘಟನೆಯಿಂದ ಧನೇಶ್ವರನ ಹೆಂಡತಿ ತುಂಬಾ ದುಃಖಿತಳಾಗಿದ್ದಳು. ನಂತರ ಯಾರೋ 16 ದಿನಗಳ ಕಾಲ ಕಾಳಿದೇವಿಯನ್ನು ಪೂಜಿಸಲು ಸಲಹೆ ನೀಡಿದರು. ಬ್ರಾಹ್ಮಣ ದಂಪತಿಗಳು 16 ದಿನಗಳ ಕಾಲ ಸಂಪೂರ್ಣ ವಿಧಿವಿಧಾನಗಳೊಂದಿಗೆ ಕಾಳಿದೇವಿಯನ್ನು ಪೂಜಿಸಿದರು. ನಂತರ ಅವರ ಭಕ್ತಿಯಿಂದ ಪ್ರಭಾವಿತರಾಗಿ ಕಾಳಿದೇವಿಯು 16ನೇ ದಿನದಲ್ಲಿ ಕಾಣಿಸಿಕೊಂಡರು. ದಂಪತಿಗಳಿಗೆ ಮಕ್ಕಳಾಗುವಂತೆ ಆಶೀರ್ವದಿಸಿದರು. ಕಾಳಿದೇವಿಯು ಹೆಂಡತಿಗೆ ಪ್ರತಿ ಹುಣ್ಣಿಮೆಯಂದು ದೀಪವನ್ನು ಬೆಳಗಿಸಲು ಹೇಳಿದರು ಮತ್ತು ಪ್ರತಿ ಹುಣ್ಣಿಮೆಯಂದು ದೀಪಗಳ ಸಂಖ್ಯೆಯನ್ನು ಹೆಚ್ಚಿಸುವಂತೆ ಕೇಳಿಕೊಂಡರು. ಮಾಘ ಹುಣ್ಣಿಮೆಯಂದು ವ್ರತವನ್ನು ಆಚರಿಸುವಂತೆ ಕಾಳಿದೇವಿಯು ದಂಪತಿಗಳಿಗೆ ಹೇಳಿದರು. ಬ್ರಾಹ್ಮಣ ದಂಪತಿಗಳು ಉಪವಾಸವನ್ನು ಆಚರಿಸಿದರು. ಮಾಘ ಹುಣ್ಣಿಮೆಯ ದಿನದಂದು ಕಾಳಿದೇವಿಯು ಹೇಳಿದಂತೆ ದೀಪಗಳನ್ನು ಬೆಳಗಿಸಿದರು. ಕಾಳಿದೇವಿಯ ಸೂಚನೆಗಳನ್ನು ಅನುಸರಿಸಿ ಧನೇಶ್ವರನ ಹೆಂಡತಿ ಗರ್ಭಿಣಿಯಾಗಲು ಸಾಧ್ಯವಾಯಿತು ಮತ್ತು ನಂತರ ಅವರು ಗಂಡು ಮಗುವಿಗೆ ಜನ್ಮ ನೀಡಿದರು. ಅವರು ಆ ಮಗುವಿಗೆ ದೇವದಾಸ ಎಂದು ಹೆಸರಿಟ್ಟರು. ಅವನು ಅಲ್ಪಾಯುಷಿಯಾಗಿದ್ದನು. ದೇವದಾಸ ಬೆಳೆದಂತೆ ಅವನ ಮಾವನೊಂದಿಗೆ ಕಾಶಿಗೆ ಅಧ್ಯಯನ ಮಾಡಲು ಕಳುಹಿಸಲಾಯಿತು. ಕಾಶಿಯಲ್ಲಿ ದೇವದಾಸ ಆಕಸ್ಮಿಕವಾಗಿ ವಿವಾಹವಾದನು ಮತ್ತು ಸ್ವಲ್ಪ ಸಮಯದ ನಂತರ ಸಾವು ಅವರ ಬಾಗಿಲಿಗೆ ಬಂದಿತು. ಆ ದಿನ ಸಾವು ಬಂದಾಗ ಅದು ಹುಣ್ಣಿಮೆಯಾಗಿದ್ದು ಮತ್ತು ದಂಪತಿಗಳು ತಮ್ಮ ಮಗನಿಗಾಗಿ ಹುಣ್ಣಿಮೆಯ ಉಪವಾಸವನ್ನು ಮಾಡಿದರು. ಆದ್ದರಿಂದ ಅವರ ಉಪವಾಸದಿಂದಾಗಿ ಮರಣವು ಅವರ ಮಗನನ್ನು ತೆಗೆದುಕೊಂಡು ಹೋಗಲಾಗದೆ ಆತನಿಗೆ ಮರುಜೀವ ನೀಡಿತು. ಹುಣ್ಣಿಮೆಯ ದಿನದಂದು ಉಪವಾಸವನ್ನು ಆಚರಿಸುವುದರಿಂದ ಭಕ್ತರು ಎಲ್ಲ ರೀತಿಯ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆಯುತ್ತಾರೆ ಎಂದು ತಿಳಿಯಬಹುದು. ಹುಣ್ಣಿಮೆಯ ದಿನದಂದು ತುಳಸಿ ನೆಡುವುದು ಬಹಳ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಈ ದಿನ ತುಳಸಿಯನ್ನು ಪೂಜಿಸಿ ನಂತರ ತುಪ್ಪದ ದೀಪವನ್ನು ಹಚ್ಚಿ ಹೀಗೆ ಮಾಡುವುದರಿಂದ ಲಕ್ಷ್ಮೀದೇವಿಯು ಪ್ರಸನ್ನರಾಗುತ್ತಾರೆ. ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ. ಹುಣ್ಣಿಮೆಯ ದಿನದಂದು ವಿಷ್ಣುವಿನ ಜೊತೆಗೆ ಲಕ್ಷ್ಮೀದೇವಿಯನ್ನು ಪೂಜಿಸಬೇಕು. ಪೂಜೆಯನ್ನು ಪ್ರಾರಂಭಿಸುವ ಮೊದಲು ವೀಳ್ಯದೆಲೆ ಮೇಲೆ ರಕ್ಷಾಸೂತ್ರವನ್ನು ಕಟ್ಟಿಕೊಳ್ಳಿ. ನಂತರ ಅದರ ಮೇಲೆ ಶ್ರೀಗಂಧವನ್ನು ಲೇಪಿಸಿ. ನಂತರ ಅಕ್ಕಿ ಸೇರಿಸಿ. ಪೂಜೆಯ ನಂತರ ವೀಳ್ಯದೆಲೆಯನ್ನು ನಿಮ್ಮ ಕಪಾಟಿನಲ್ಲಿ ಇರಿಸಿ ಮತ್ತು ಹೀಗೆ ಮಾಡುವುದರಿಂದ ನಿಮಗೆ ಯಾವುದೇ ಆರ್ಥಿಕ ಕೊರತೆ ಎದುರಾಗುವುದಿಲ್ಲ.
ಹುಣ್ಣಿಮೆಯ ದಿನದಂದು ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡೆಯಲು ಶ್ರೀ ಸೂಕ್ತದ ಕನಕಧಾರಾ ಸ್ತೋತ್ರವನ್ನು ಪಠಿಸಬೇಕು. ಹೀಗೆ ಮಾಡುವುದರಿಂದ ಆರಾಧಕರಿಗೆ ಲಕ್ಷ್ಮೀ ದೇವಿಯ ವಿಶೇಷ ಆಶೀರ್ವಾದವನ್ನು ನೀಡಲಾಗುತ್ತದೆ. ಹುಣ್ಣಿಮೆಯ ದಿನದಂದು ರಾತ್ರಿ ಸಕ್ಕರೆ ಮಿಠಾಯಿಯಲ್ಲಿ ಗಂಗಾಜಲವನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸಿ ಮತ್ತು ಚಂದ್ರನಿಗೆ ಕೀರು ಅನ್ನ ಅರ್ಪಿಸಿ. ನೀವು ಲಕ್ಷ್ಮೀ ದೇವಿಗೆ ಕೀರನ್ನು ಸಹ ಅರ್ಪಿಸಬಹುದು. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿ ನೆಲೆಸುತ್ತದೆ. ಹುಣ್ಣಿಮೆಯ ಪವಿತ್ರ ದಿನದಂದು ಯಾವುದೇ ರೀತಿಯ ತಾಮಸಿಕ ಆಹಾರ ಮತ್ತು ಮದ್ಯವನ್ನು ಸೇವಿಸಬಾರದು. ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಸೇವಿಸುವುದರಿಂದ ದೂರವಿರಬೇಕು. ಹುಣ್ಣಿಮೆಯ ದಿನದಂದು ಚಂದ್ರನ ಪ್ರಭಾವವು ಅತ್ಯಧಿಕವಾಗಿರುತ್ತದೆ. ಇದರಿಂದಾಗಿ ವ್ಯಕ್ತಿಯು ಉತ್ಸುಕನಾಗುತ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಕೋಪಗೊಳ್ಳುವುದನ್ನು ತಪ್ಪಿಸಬೇಕು. ಉಪವಾಸವನ್ನು ಆಚರಿಸುವವರು ಯಾವುದೇ ಕಾರಣಕ್ಕೂ ತಪ್ಪು ಮಾತುಗಳನ್ನು ಹೇಳುವುದು ತಪ್ಪಿಸಿ, ಏಕೆಂದರೆ ಆ ವ್ಯಕ್ತಿಯು ಪಾಪವನ್ನು ಮಾಡುತ್ತಾನೆ ಮತ್ತು ಅವನು ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆಯುವುದಿಲ್ಲ. ಹುಣ್ಣಿಮೆಯ ಪುಣ್ಯ ದಿನದಂದು ಮನೆಯಲ್ಲಿ ಜಗಳವಾಡುವುದನ್ನು ತಪ್ಪಿಸಿ, ಅದು ಮನೆಯಲ್ಲಿ ನಕಾರಾತ್ಮಕತೆಯನ್ನು ತರುತ್ತದೆ. ಹುಣ್ಣಿಮೆಯ ದಿನದಂದು ದಾನ ಮಾಡುವುದು ಪ್ರಾಶಸ್ತ್ಯವನ್ನು ಪಡೆಯುತ್ತದೆ ಮತ್ತು ಈ ದಿನದಂದು ಹಸು, ಎಳ್ಳು, ಬೆಲ್ಲ ಮತ್ತು ಕಂಬಳಿ ದಾನವನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇದಲ್ಲದೆ ಒಬ್ಬರು ಆಹಾರ, ಬಟ್ಟೆ, ತುಪ್ಪ, ಹಣ್ಣುಗಳು ಮತ್ತು ಲಾಡು, ಸಿಹಿ ದಾನ ಮಾಡಬಹುದು. ಭಕ್ತರು ತಮ್ಮ ಕುಟುಂಬದವರು ಮತ್ತು ಆತ್ಮೀಯರೊಂದಿಗೆ ಸತ್ಯನಾರಾಯಣ ದೇವರ ಕಥೆಯನ್ನು ಆಲಿಸಬೇಕು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಹುಣ್ಣಿಮೆಯು ಮಾಘ ನಕ್ಷತ್ರದ ಹೆಸರಿನಿಂದ ಹುಟ್ಟಿಕೊಂಡಿದೆ. ಇದು 27 ನಕ್ಷತ್ರಗಳಲ್ಲಿ ಒಂದಾಗಿದೆ. ಪುರಾಣದ ಪ್ರಕಾರ ಮಾಘ ಮಾಸದಲ್ಲಿ ದೇವರು ಮತ್ತು ದೇವತೆಗಳು ಭೂಮಿಗೆ ಇಳಿದು ಮಾನವ ರೂಪಗಳನ್ನು ತೆಗೆದುಕೊಳ್ಳುತ್ತಾರೆ ಎಂದು ನಂಬಲಾಗಿದೆ. ಅವರು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುತ್ತಾರೆ, ಪೂಜೆ ಮಾಡುತ್ತಾರೆ ಮತ್ತು ತಮ್ಮ ಮಾನವ ರೂಪಗಳಲ್ಲಿ ದಾನ ಮಾಡುತ್ತಾರೆ. ಈ ದಿನ ವಿಷ್ಣುವಿನ ಪೂಜೆಯನ್ನು ಮಾಡಲಾಗುತ್ತದೆ. ವಿಷ್ಣುವನ್ನು ಸಂಪೂರ್ಣ ಮತ್ತು ಸರಿಯಾದ ಆಚರಣೆಗಳೊಂದಿಗೆ ಪೂಜಿಸುವ ಭಕ್ತರು ಆತನ ಅಂತ್ಯವಿಲ್ಲದ ಅನುಗ್ರಹವನ್ನು ಪಡೆಯುತ್ತಾರೆ. ಪವಿತ್ರ ಗ್ರಂಥಗಳ ಪ್ರಕಾರ ಈ ದಿನದಂದು ಪುಷ್ಯ ನಕ್ಷತ್ರವು ರೂಪುಗೊಂಡಾಗ ಅದರ ಮಹತ್ವವು ಅನೇಕ ಪಟ್ಟು ಹೆಚ್ಚಾಗುತ್ತದೆ. ಮಾಘ ಮಾಸದ ಹುಣ್ಣಿಮೆಯ ಪವಿತ್ರ ಕಥೆಯೊಂದಿಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.